ವಾ, ನಾ ದಾಂಡೇಲಿಗೆ ಹೋಗದ, ರೋಡ್ನಾಗ ಜಿಗಿದಾಡ್ದ, ಮಸ್ತ್ ಮಸ್ತ್ ಡ್ಯಾನ್ಸ್ ಮಾಡುದು ಕೊಡದ, ವಾ ವಾ ವಾ, ಮಸ್ತ್ ಮಸ್ತ್ ಫೋಟೋ ತಕೊಂಡ ಸ್ಟೋರಿ ಹಾಕ್ತೀನಿ, ಎಲ್ಲಾರ್ಗಿ ಉರ್ಸ್ತಾನ. ಅವನವನ ನಾಳೆ ಯಾವಾಗ ಆಕೈತಿ ದೇವ್ರ.
रुको जरा, सबर करो.
ಹಲೋ ಮಗ, ಹಾ ಹಾ ಮಗ, ಎಲ್ಲಾ ರೆಡಿ ಆತ? ಆ ಗಾಡಿ ಎಲ್ಲ ಹೇಳಿರಲ್ಲ, ಯಾವ ಇಷ್ಟೊತ್ತಿಗೆ ಬರ್ಬೇಕತ್ತ? ಹಾ, ಐದಕ್ಕದು ರೆಡಿ ಆಗ್ಬಿಡ್ರಿ, ಎಲ್ಲಾರು ಹೋಗ್ಬಿಡುನತ್ತ. ಒಟ್ಟ ರೊಕ್ಕ ಟೆನ್ಷನ್ ಮಾಡ್ಕೋಬೇಡ್ರಿ, ನಾ ಎಲ್ಲಾ ರೆಡಿ ಮಾಡ್ತನ. ಆ ಮಗ ಕೇಳಿ ಇಲ್ಲಿ ಮಗ, ಹಲೋ ಮಗ, ಹಾ ಹೇಳಿ ಹೇಳಿ, ಏನಾತ್ ಹೇಳಿ ಮಗ, ಮಗ ಅಲ್ಲಿ ಹೇಳಿ ಏನಾತು ಮಗ? ನಾ ಬರುದಿಲ್ಲಿ, ನೀವು ಹೋಗಿ ಬಂದ್ಬಿಡ್ರಿ. ಗೊತ್ತಿತ್ತು ಹಡಿಸಿ ಮಗನ, ನೀವ್ ಇಂಥದ್ ಮಾಡ್ತೀರ ಅನ್ನೋದು ಗೊತ್ತಿತ್ತು. ಬಾರಿಕೆಲ್ಲ ಇಂಥದ್ರಾಗ ಬಂದಿರುವ ನಿಮ್ಮವ್ರು. ನೀವು ಫೋನ್ ಹಚ್ಚಾಕ ಹೋಗ್ಬೇಡ್ರಿ ನಿಮ್ಮವ್ರು.
ನಮ್ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಹಲೋ, ಏನ್ ಮಚ್ಚ, ಎಲ್ಲಿದ್ಯಾ ಲೌಡೆ? ಮನೇಲಿದ್ದೀನಿ ಮಚ್ಚ. ನಾನ್ ನಿನಗೆ ಎಷ್ಟು ದುಡ್ಡು ಕೊಡ್ಬೇಕು ಮಚ್ಚ? ಏನೋ ದುಡ್ಡು ಬಂತು ಅಂತ ದುಡಾಂತರನ? ಇಲ್ಲ ಮಚ್ಚ, ಮೊದಲನೇ ತಿನ್ನುವ ಸ್ಯಾಲ್ರಿ ಬಂತು ಅಂತ ನಿನ್ ದುಡ್ಡು ಕೊಡೋಣ ಅನ್ಕೊಂಡೆ. ನನಗೆ ನಿನ್ ದುಡ್ಡು ಬೇಡ, ನೀನೇ ಖರ್ಚಿಗೆ ಯಾವ್ದಕ್ಕಾದ್ರೂ ಹಿಡ್ಕೊ. ಏನ್ ಮಚ್ಚ, ಫುಲ್ಲು ಲವ್ವಾ? ಲವ್ವು ಇಲ್ಲ, ಲೌಡಾನು ಇಲ್ಲ, ಮತ್ತೆ ನೀನೇ ಹಿಡ್ಕೊ ಅಂತ ಹೇಳ್ತಿದ್ಯಾ? ಹಿಂದೆ ಮುಂದೆ ಯೋಚನೆ ಮಾಡ್ದೆ ಅವ್ರೆ. ಈ ಜನದ ಮಧ್ಯದಲ್ಲಿ ಚಡ್ಡಿ ಹರ್ಕೊಂಡ್ ಫ್ರೆಂಡ್ಶಿಪ್ ನ ನಡೆಸ್ಕೊಂಡು ಹೋಗ್ತಾ ಇದ್ಯಾ? ಅದಕ್ಕೆ ಅದನ್ನು ನಾನು ಯಾವಾಗ್ಲೂ ಮಾಡ್ತೀನಿ. ಅದಕ್ಕೆ ನಿನ್ನ ನನ್ ಸಾಮಾನ್ ತರ ಯಾವಾಗ್ಲೂ ನನ್ ಜೊತೆಲೆ ಹಿಡ್ಕೊಂಡ್ರೆ ಇನ್ ಯಾವಾಗ ಕಾಸು ಬೇಕಿತ್ತು ಅವತ್ ನಾನ್ ಕೊಟ್ಟೆ. ಇವತ್ ನನ್ಗ್ ಬೇಕಾಯ್ತೆ ಕೊಡೋ ಅಂತಂತಂದ್ರೆ ಏನ್ ನಾಟಕ ಆಡ್ತಿದ್ಯಾ? ಗೆ ಸ್ವಲ್ಪ ಆದ್ರೂ ಕರುಣೆ ಇಲ್ವಾ ನನ್ ಮೇಲೆ? ನೀವು ನನ್ಗೆ ಭಿಕ್ಷೆ ಕಿತ್ತಾನೆ, ಈಗ ಭಿಕ್ಷೆ ಅಂತಾನೆ ವಾಪಸ್ ಕೊಟ್ಬಿಡು.
ಯಾವ್ದೋ ಬಿಟ್ಟಿದ್ ಕುಡಿದ್ಬಿಟ್ಟ ತಾಯಿನಾಕೆ.
ಫ್ರೆಂಡ್ಶಿಪ್ ಅಲ್ಲಿ ಯಾವತ್ತೂ ನಿಂದು ನಂದು ಅಂತ ಇರಬಾರ್ದು. ಏನಂತ್ಯ? ಅದು ಕರೆಕ್ಟೇ ಮಚ್ಚ ನೀನ್ ಹೇಳಿದ್ದು. ಆದ್ರೆ ನೀನ್ ನಂದು ನಿಂದು ಅಂತ ಮಾಡಕ್ ಬಿಟ್ಟಿದ್ಯಾ? ಎರಡು ವರ್ಷದಿಂದ ಬರೀ ನಂದೇ ದೆಂಗ್ ದೆಂಗ್ ತಿಂತಾ ಇದ್ಯಾ?
ಅಣ್ಣ, ಮದ್ವೆಗಿದು ಮಾಡ್ಕೋ, ಎಷ್ಟ್ ದಿನ ಅಂತ ನೀನ್ ಹಿಂಗೆ ಚಪ್ಪಡಿ ತರ ತಿರುಗಾಡ್ತಿದ್ದೆ. ಮದ್ವೆಗಿದ್ವೆ ಯಾರು ಮಾಡ್ಕೊಂತಾರೋ ಹೋಗು. ಇವಾಗ ನಾನು ರೈಲ್ವೆ ಅಪ್ಲಿಕೇಶನ್ ಹಾಕಿದ್ದೀನಿ. ಫಸ್ಟ್ ಗೌರ್ಮೆಂಟ್ ಜಾಬ್, ಆಮೇಲೆ ಮದ್ವೆ. ಲೌಡೆ ನನ್ ಮಗ ಮದ್ವೆ ಮಾಡ್ಕೊಂಡ್ ಮಕ್ಳು ಮಾಡ್ಕೊ ಅಂತಂದ್ರೆ ಅಪ್ಲಿಕೇಶನ್ ಹಾಕ್ತಾನೆ ಅಪ್ಲಿಕೇಶನ್. ಅಣ್ಣ, ನನ್ನ ಹೆಸರು ಸೇಬು, ಜನರು ಹೃದಯ ತರ ಕಾಣ್ತೀನಿ. ಅಣ್ಣ, ನನ್ನ ಹೆಸರು ಮಾವನನು, ಜನರು ಹೊಟ್ಟೆ ತರ ಕಾಣ್ತೀನಿ. ನನ್ನ ಹೆಸರು ದ್ರಾಕ್ಷಿ, ಜನರು ಕಣ್ಣು ತರ ಕಾಣ್ತೀನಿ. ಅದ್ರ ನಾನು ಬಾಳೆ ಅವನಕ್ಕು ನಾಟಕ ಬರಲ್ಲ ಹೋಗು ನಾನು. ಅಣ್ಣರೇ, ನಿಮ್ಮ ಹೆಸರೇನು? ಜಯಪ್ರಕಾಶ್. ಇನ್ಸ್ಟಾಗ್ರಾಮ್ ಐಡಿ ಹೆಸರು ಆನ್ಸರ್ ಜೆ ಪಿ. ನೋಡಿದ್ರೆ ಗೊತ್ತಾಗತ್ ಬಿಡಿ. ಬಾರ ಮಚ್ಚ, ಏನಾದ್ರು ತಿನ್ನಕ್ ಹೋಗೋಣ. ಲೇ, ಈಗ ಅಂದು ನನ್ ಮಗನ ನಾನೇ ಕೊಡ್ತೀನಿ ಬಾರ. ಆಯ್ತು. ಓ ಮಚ, ನನ್ ಪಾಲಕ್ ನೀನೇ ದೇವರು ಮಚ. ಲೇ ಎಲ್ಲ ಅವಡಕ್ಕೆ ಬಾಲ್, ನೀನ್ ನನ್ ಜೊತೆ ಬಂದು ಒಂದ್ ರೂಪಾಯಿ ಎತ್ಕೊಬೇಡ ಅದ್ ನಂಗೆ ಗೊತ್ತು. ಅದಕ್ಕೆ ನಿಂಗೆ ಒಂದ್ ಮೋಟಿವೇಶನ್ ಹೇಳ್ತೀನಿ, ಕೇಳಿಸ್ಕೊ. ಮೊದ್ಲು ಹೇಳೋದೇನಂದ್ರೆ, ಯಾರೋ ನಮ್ಮೋರ್ ಹಾಕಬೇಡ ಮಚ. ಯಾಕೆ ಅಂದ್ರೆ ನೀನ್ ತಂಬಾಕು ಕೂಡ ಬೇರೆಯವ್ರ ನೋಡ್ಬಿಟ್ಟು ಎದಳೋದು.
ಮಚ, ಅದಕ್ಕೆ ನಿಂಗೆ ಒಂದ್ ಬಿಸ್ನೆಸ್ ಐಡಿಯಾ ಕೊಡ್ತೀನಿ. ಏನ್ ಗೊತ್ತಾ? ಮನೆಗ್ ಹೋಗು, ಹತ್ತು ರೂಪಾಯಿ ಇಸ್ಕೋ, ಒಂದ್ ಕೊಬ್ಬರಿನ ತಗೋ, ಹಣ ತಿಕಾಡ್ಸ್ಕೊತೀನಣ್ಣ, ಹಣ ತಿಕಾಡ್ಸ್ಕೊತೀನಣ್ಣ ಅನ್ನೋ. ಕಾಸ್ ಮೇ ಕಾಸು, ಕಾಸ್ ಮೇ ಕಾಸು.
ಟುಸ್ಟು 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 ಎರಡನೇ ಭಾಗ ಫೈಟ್ ಮಾಡ್ಬೇಕು ನಾವು.